ಸೌಕರ್ಯ ಎಷ್ಟಕ್ಕೆ? ಎಂಬತ್ತಾರು ಸಾವಿರದ ಎರಡು ನೂರು ರೂಪಾಯಿ ಕೊಟ್ರಿ.
ಎಂಬತ್ತೆರಡು ಸಾವಿರ ಆರುನೂರ ನಿನ್ನ ವಾರ ಹೋಳಿ ಹೋಗಿದ್ದು ಇದೋ ವಾರ ಕಾಸಿನ ನೀವು ಬಂದ ಕಾಸಿನ ಬರೋತ್ಲೇನ ನೀವು ಬಂದಾಗ ಒಂದು ವ್ಯಾಪಾರ ಆಗೈತೆ ಅಂತೇಳಿ ನಮಗೂ ಒಂದು ನಿಮ್ಮ ಹತ್ರ ಖುಷಿ ಆತು.
Thanks ರಪ್ಪ. ನಾ ನಿಮ್ಮ ಟೈಮ್ ನಿಮ್ಮ ನಿಮ್ಮ ಟೈಮ್ ಕೊಡೋದು ದೊಡ್ಡದ್ರೆ ಏನಿಲ್ಲ, ತಗೋ ತಗೋ ನಿಮ್ಮ ಬದಕ ತಗೊಳ್ಳೋರಿಗೆ ಪಸಂದ್ ಬಂದೈತ್ರಲ್ಲ.
ಎಂಬತ್ತಾರು ಸಾವಿರ ಎರಡುನೂರು ರೀ. ಹಾಂ ರೀ, ಅದಕ್ಕೇನಿಲ್ಲ ರೀ. ಅದ ರೀ, ನೀವು ನೀವು ಬಂದಾಗ ನಾ ಬಂದ್ರಲ್ಲ ಅವ್ರ, ನೀವು ನೀವು ಬಂದಾಗ ಬಂದಾರಂದ್ರೆ ನಿಮ್ಮ ಹತ್ರ ನಮಗೂ ನಾನು ಆದಂಗಿರಲ್ಲ.
ಹಾಂ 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 ಏ ಆ ಇಲ್ಲ, ಅದು ನಾನು ತಪ್ಪಾಕೈತ್ರಿ ಅಣ್ಣ.
ಇಲ್ಲ, ಅದೇನಿಲ್ಲ, ನಾವು ನಿಮ್ಮ ಹತ್ರನ ಒಂದಿಟ್ಟು ಇದಾದಂಗೆ ಅಂತ ತಿಳ್ಕೊರಿ.
Thanks ರೀ, thanks ರೀ. ಹಿಂಗೆ ತಗೊಳ್ಳೋರಿಗೆ ಚಲೋ ಆಗ್ಬೇಕ್ರಿ, ಕೊಡೋರಿಗೆ ಚಲೋ ಆಗ್ಬೇಕು, ಹೌದಲ್ರಿ?
ಅದು ಮಾತ್ರ ಗ್ಯಾರಂಟಿ ಸರ್. ಹಾಂ ರೀ.
ನೀವೊಂದು ಹೇಳಿರ್ತೀರಿ, ಅದರಂತೆ ಅವ್ರಿಗೆ ಅವ್ರ ಮನೆಯೊಳಗೂ ಅವು ಬದುಕು ಬಂದು ಅಂದ್ರೆ ಭಾಳ ಚಲೋ ಆಕೈತ್ರಿ.
ಹಾಂ ಹೇಳ್ರಿ ಸಕ್ಕರ್ಗಳ್ರಿ.
ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರಗಳು. ನಾನಿವತ್ತು ಶ್ರಾವಣ ಅಮಾವಾಸ್ಯೆ ದಿನ ಇಲ್ಲಿ ಯರಗಟ್ಟಿ ಪೇಟೆಗೆ ಬಂದಿದ್ದೀನಿ. ಇವತ್ತು ಶನಿವಾರ ಮತ್ತು ಪ್ರತಿ ಶನಿವಾರದಂದು ಬೆಳಗಾವಿ ಜಿಲ್ಲೆ ಈ ಯರಗಟ್ಟಿಯಲ್ಲಿ ಅತ್ಯಂತ ಎತ್ತುಗಳ ದೊಡ್ಡದಾದ ಪೇಟೆ ಜರುಗ್ತೈತಿ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಮತ್ತು ಶ್ರಾವಣ ಇರೋದ್ರಿಂದ ಸ್ವಲ್ಪ ಎತ್ತುಗಳು ಕಡಿಮೆ ಕೂಡ್ಯಾವ. ಕಡಿಮೆ ಕೂಡಿದ್ರೂ ಸಹಿತ ತಗೊಳ್ಳೋ ಮಂದಿ ಏನು ಕಡಿಮೆ ಇಲ್ಲ. ಮತ್ತು ಇಲ್ಲಿ ವ್ಯಾಪಾರ ಮುಂಜಾನಿಂದನೂ ಇಲ್ಲಿ ತನ ಅಂದ್ರೆ ಮಧ್ಯಾಹ್ನದವರೆಗೆ ಭರ್ಜರಿಯಾಗಿ ನಡೆದೈತಿ.
ಅವಾಗ ಯಾಕೋ ಸ್ವಲ್ಪ ನಿಲ್ಲತ್ತಾವ ಅಂಜಿದವು.
ಇನ್ನೂ ಒಂದು ಮೂರ್ನಾಲ್ಕು ತಾಸು ನಡಿತೈತಿ ಅದು ಸಾಯಂಕಾಲದವರೆಗೆ. ಇವತ್ತು ಯಾವ್ಯಾವ ಎತ್ತುಗಳು ಸೇರ್ಯಾವ ಮತ್ತು ಅವುಗಳ ಕಿಮ್ಮತ್ತು ಏನು ಅನ್ನೋದನ್ನು ನಾವು ಈ ವಿಡಿಯೋದೊಳಗೆ ನೋಡ್ಕೊಂಡು ಬರೋಣ. ಹಂಗೆ ತಮಗೆ ಈ ವಿಡಿಯೋ ಇಷ್ಟ ಆದರೆ ಇದನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಅದರ ಜೊತೆ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಮಾಡೋ ಒಂದು ಲೈಕು ಅಥವಾ ಶೇರು ಈ ವಿಡಿಯೋ ಹೆಚ್ಚೆಚ್ಚು ಜನರಿಗೆ ತಲುಪಿಸ್ತೈತಿ ಮತ್ತು ಯರಗಟ್ಟಿ ಪೇಟೆ ಎಲ್ಲರಿಗೂ ಈ ದಿನ ಹೆಂಗೈತೆ ಅನ್ನೋದು ಗೊತ್ತಾಕೈತಿ. ನೋಡೋಣ ಯಾವ್ಯಾವ ಎತ್ತುಗಳು ಸೇರ್ಯಾವ ಮತ್ತು ಅವುಗಳ ರೇಟು ಏನು ಎಂತ ಅನ್ನೋದನ್ನು. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ಸರ್.
ಎಷ್ಟು ಜೋಡ್ತೇನ್ರಿ ಅಣ್ಣ?
ನಾಲ್ಕು ಇದ್ರು ಎರಡೇ ಮರ್ಯಾವ್ರಿ.
ಎರಡು ಜೋಡಿ ಇದ್ದವು ರೀ ಮುಂಜಾನೆ.
ಹಾಂ ರೀ, ಎರಡೇ ಮರ್ಯಾವ್ರಿ.
ಒಂದು ಜೋಡಿ ಮಾರೈತೇನು ರೀ?
ಹಾಂ ರೀ, ಒಂದು ಜೋಡಿ ಮರ್ಯಾವ್ರಿ.
ಇದೊಂದು ಜೋಡಿನ ಉಳ್ದೈತ್ರಿ.
ಉಳ್ದಾವ್ರಿ.
ಇವು ಬಾಯಾಗ ಹೆಂಗದವ್ರಿ?
ಎರಡಲ್ಲಿ ಇದಾವೆ ರೀ.
ಎರಡಲ್ಲ ರೀ?
ಹಾಂ ರೀ.
ಎರಡೂ ರೀ?
ಹಾಂ, ಎರಡು ಎರಡಲ್ಲಿ.
ಹಾಂ ಹಾಂ, ಸಮಾಧಾನ ಅದಾವ್ರಲ್ಲ?
ಹಾಂ, ಎರಡು ಸಗರಿ ಎರಡು ಗೆಲ್ಕೋರಿ.
ಹೌದೇನು ರೀ?
ಹಾಂ ರೀ.
ಯಾವ್ದು ಎಡಕ್ಕೆ ರೀ, ಯಾವ್ದು ಬಲಕ್ಕೆ?
ಇದು ಬಲಕ, ಅದು ಎಡಕ ರೀ.
ನೀವು ಹಿಡ್ದಿದ್ದು ಬಲಕ್ಕೇನು ರೀ?
ಹಾಂ ರೀ, ಹೆಂಗೆ ಹಂಗೆ ರೀ.
ಹಾಂ ಹಾಂ, ಇದು ಮಾಸ ಎಡಕ್ಕೆ ರೀ.
ಹಾಂ, ಮಾಸ್ ಎಡಕ ರೀ.
ಹಾಂ ಹಾಂ, ಇದು ಮಾಸ ಹೋಕೈತ್ರೋ ಕಡಿತಾನ ಹಿಂಗಾರಿ ಅದ ಹೋಗ್ತೈತ್ರಿ?
ಹೊಕೈತ್ರಿ ಸರ್, ಹೊಕೈತಿ ಸರ್.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳ್ತೀರಿ ಇವಕ್ಕೆ?
ಇವಕ್ಕೆ ಒಂದು ಮೂವತ್ತೈದು ರೀ.
ಒಂದು ಲಕ್ಷ ಮೂವತ್ತೈದು ಸಾವಿರ ರೀ ಜೋಡಿಗೆ ರೀ.
ಮೂವತ್ತೈದು ಸರ್. ಹಾಂ ರೀ.
ಕೊಡೋದ್ರಿ?
ಒಂದ್ರ ಮ್ಯಾಲೆ ಬಂದ್ರೆ ಕೊಡ್ತೀರಿ ಸರ್.
ಒಂದ್ರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೊಳ್ಳೋ ವಿಚಾರ ಐತ್ರಿ.
ಹಾಂ, ಒಂದ್ರ ಮುಂದೆ. ಹಾಂ ರೀ.
ಹಾಂ ಹಾಂ ಸ್ನೇಹಿತರೆ, ಇವಕ್ಕೆ ಇವರು ಒಂದು ಲಕ್ಷ ಮೂವತ್ತೈದು ಸಾವಿರ ರೂಪಾಯಿ ರೇಟ್ ಹೇಳ್ತಾರೆ. ಒಂದು ಲಕ್ಷ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೊಳ್ಳೋ ವಿಚಾರ ಐತತ್ತ. ಹಾಂ, ಚಂದದವು ಹೋರಿಗಳು. ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
Eight nine seven one five four one zero four seven four seven.
Eight nine seven one five four one zero four seven.
ಹಾಂ ರೀ.
Okay, thank you ಅಣ್ಣ.
ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ಹೇಳ್ರಲ್ಲ.
ಎಷ್ಟು ಜೋಡಿ ಕಟ್ಟಿದ್ರ ಅಣ್ಣ ಇವತ್ತು?
ಎರಡು ಜೋಡಿದ್ರು ಒಂದು ಜೋಡಿ ಕೊಟ್ಟದು, ಒಂದು ಜೋಡಿ ಉಳ್ದವ್ರೆ.
ಹೌದೇನು ರೀ?
ಹೌದು ರೀ,
ಹಾಂ ಹಾಂ. ಇವು ಚಂದ ಅದಾವ್ರಲ್ಲ, ದೊಡ್ಡ ಮಾಪಿನ ಅದಾವ್ರಿ.
ಹೌದು ರೀ. ಹಾಂ, ಒಂದು ಆರೂವರೆಗೆ ಏನದವ್ರಲ್ಲ.
ಎತ್ತರಕ್ಕೆ ಎಷ್ಟು ಅದಾವಣ್ಣ ಇವ? ಆರೂವರೆಗೆ ಏನು ರೀ?
ಹಾಂ,
ಹಾಂ ಹಾಂ. ಸಮಾಧಾನ ಅದಾವಣ್ಣ?
ಸಮಾಧಾನದವ್ರೆ.
ಹಾಂ. ಹಲ್ಲಾಗ್ರಿ?
ಅಲ್ಲ, ಇದು ಆರಲ್ಲಿ ಐತ್ರಿ, ಅದು ಕಡೆಲ್ದಾಗೈತಿ.
ನೀವು ಹಿಡ್ದಿದ್ದು ಆರಲ್ಲಿ ಐತೇನು ರೀ?
ಆರಲ್ಲಿ ಐತಿ.
ಇದು ಈ ಕಡೆದು ಕಡೆ ಇಲ್ಲ ರೀ.
ಹಾಂ, ಕಡೆಲ್ನಾಗೈತಿ.
ಕಿಮ್ಮತ್ತೇನು ಹೇಳ್ತೀರಿ ಅಣ್ಣ?
ಕಿಮ್ಮತ್ತು ಒಂದು ಐವತ್ತೈದು ಹೇಳ್ತು.
ಒಂದು ಲಕ್ಷ ಐವತ್ತೈದು ಸಾವಿರ ರೀ.
ಹಾಂ, ಕೊಡೋದು ಒಂದು ಮೂವತ್ತು ಬಂದ್ರೆ ಕೊಡ್ರಲ್ಲ.
ಕೊಡೋದಣ್ಣ? ಒಂದು ಮೂವತ್ತರ ಎಡಬಲ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹಾಂ, ಕೊಡೋದು
ಹಾಂ ಹಾಂ. ಸಮಾಧಾನ ಅದಾವ್ರಲ್ಲ?
ಸಮಾಧಾನದವು.
ಹಾಂ. ನಂಬರ್ ಅಷ್ಟು ಹೇಳ್ರಿ ಅಣ್ಣ.
Double nine seven zero seven zero nine six nine seven nine seven.
ಹಾಂ ರೀ. ಹಾಂ ರೀ. Nine six nine seven ಸಿಂಧೂರನ್ನ ಅಲ್ರಿ?
ಹೌದು.
ಹಾಂ ಹಾಂ. ಹೆಂಗೈತ್ರಿ ಇವತ್ತು ವ್ಯಾಪಾರ?
ಏನು ಸಾಧಾರಣ ಐತ್ರಿ, ಅಮಾಸೆ ಇದ್ರಲ್ಲ, ಹಂಗೆ ಹಿಡ್ಕೊಳಂಗಿಲ್ಲ ರೀ ವ್ಯಾಪಾರ.
ಹಾಂ ಹಾಂ. ಭಾಳಿಂದ ದನಗಳು ಕೂಡಿಲ್ಲ ರೀ.
ಹೌದು,
ಹಾಂ ಹಾಂ. ಮುಂದಿನ ವಾರ ಬಹುಶಃ ಇವೆಲ್ಲ ಫುಲ್ ಆಕೈತಲ್ಲ ರೀ?
ಕೂಡ್ದೈತ್ರಲ್ಲ, ದನ ಕೂಡ್ದೈತಿ ಮುಂದಿನ ವಾರ.
ಕೂಡ್ತೈತ್ರಿ ದನಗಳು.
ಹೌದು,
ಹಾಂ ಹಾಂ. ಒಳ್ಳೇದು. ಮುಂದಿನ ವಾರ ಸಿಗೋಣ್ರಿ.
ಆಯ್ತ್ರಲ್ಲ.
Thanks ರೀ. ಯಾವ್ರಿ ಸುಕರ?
ಸಂಪಗಾಂವ್ ರೀ, ಬೈಲಹೊಂಗಲ ಅಂತ ಸಂಪಗಾಂವ್ ರೀ.
ಸಂಪಗಾಂವ್, ಬೈಲಹೊಂಗಲ ತಾಲೂಕು ಸಂಪಗಾಂವ್ ರೀ.
ಹಾಂ
ಹಾಂ ಹಾಂ. ರೈತ್ರಿ?
ಹಾಂ ರೀ.
ಹಾಂ. ಊರುಗಳು ಚಂದ ಅದಾವ ರೀ.
ಹಾಂ,
ಜೋಡಿ ಅದಾವ್ರಿ ಇವ?
ಜೋಡಿ ಅದಾರಲ್ಲ, ಅದಾವೆ ರೀ.
ಸಮಾಧಾನ ಅದಾವ್ರಿ? ಐದತ್ತು ಏನಿಲ್ಲ ರೀ.
ಏನಿಲ್ಲ ರೀ.
ಬಾಯಾಗ ಹೆಂಗೆ ಅದಾವ್ರಿ ಇವ?
ನಾಲ್ಕಲ್ಲಿ ಇದಾವೆ ರೀ, ಎರಡು ನಾಲ್ಕಲ್ಲಿ ಇದಾವೆ ರೀ.
ಎರಡೂ ರೀ? ಹಾಂ ಹಾಂ. ಎಡಕ್ಕೆ ಯಾವ್ದು ಬಲಕ್ಕೆ ಯಾವ್ದು ರೀ ಅಣ್ಣ?
ಅದು ಎಡಕೈದು ಬಲ್ಕ ರೀ,
ಇದು ನಿಮ್ಮ ಕಡೆ ಇದ್ದಿದ್ದು ಬಲಕ್ಕೆ ರೀ, ಅದ ಇದು ಎಡಕ್ಕಲ್ಲ ರೀ.
ಅದು ಎಡಕ್ಕೆ ರೀ.
ಕಿಮ್ಮತ್ತು ಏನು ಹೇಳ್ತೀರಿ ಅಣ್ಣ?
ಒಂದು ಅರವತ್ತು ಹೇಳ್ತಾವೆ ರೀ.
ಒಂದು ಲಕ್ಷ ಅರವತ್ತು ಸಾವಿರ ರೀ.
ಹಾಂ ರೀ, ಜೋಡಿಗೆ ರೀ.
ಜೋಡಿಗೆ ರೀ? ಕೊಡೋದ್ರಿ ಅಣ್ಣ?
ಏನು ನಲ್ವತ್ತು ಎಡಬಲ ಕೊಡೋದು ರೀ.
ಒಂದು ಲಕ್ಷ ನಲ್ವತ್ತು ಸಾವಿರ ಎಡಬಲ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹಾಂ,
ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
ತೋರ್ಲ.
ಹಾಂ ರೀ.
ಎಂಟು ಜೀರೋ ರೀ, ಐದು ಜೀರೋ ಮೂವತ್ತೈದು ರೀ, ಇಪ್ಪತ್ತ್ಮೂರು ನಲ್ವತ್ತಾರು.
ಎಂಟು ಜೀರೋ ಐದು ಜೀರೋ ಹಾಂ ರೀ ಮೂವತ್ತೈದು ಇಪ್ಪತ್ತ್ಮೂರು ನಲ್ವತ್ತಾರು.
ಹಾಂ, ಬರೋಬ್ಬರ ಐತ್ರಿ.
ಒಳ್ಳೇದು. ಹಾಂ ಹಾಂ. ನೋಡಿರಿ, ಸರಿ ಐತ್ರಿ.
ಹಾಂ,
ಹಾಂ ಹಾಂ. ಅದು ಆಚೆ ಕಡೆ ನಿಮ್ದು ರೀ?
ಅದು ಬೇರೆದಾರ್ದು.
ಬೇರೆದವ್ರದ್ದೇನು ರೀ? ಹಾಂ ಹಾಂ ಹಾಂ. ಬರ್ರಿ ಅಣ್ಣಾಟ, ಬರ್ರಿ ಬರ್ರಿ. ಯಾವ್ರಿ ಅಣ್ಣ?
ಇನ್ಸಲ್.
ಇಂಚಲ್ ರೀ?
ಹಾಂ ಹಾಂ
ಭಾರತೀಯ ಜಗಳ ಊರು ರೀ? ಹಾಂ ಹಾಂ. ದೊಡ್ಡದಲ್ಲ ರೀ ಮಠ?
ಹಾಂ
ಹಾಂ ರೀ. ಇದು ಒಂಟಿ ಐತ್ರಿ ಅಣ್ಣ?
ಹಾಂ, ಒಂಟಿಗೆ ಐತ್ರಿ.
ಒಂಟಿ ಐತ್ರಿ.
ಹಾಂ,
ಇದ್ರ ಜೋಡಿದ್ರಿ
ಕೊಟ್ಟ
ಕೊಟ್ಟದ್ರಿ? ಹಾಂ ಹಾಂ. ಯಾವಾಗ ಹೋದ ವಾರ ಕೊಟ್ರಿ? ಹಾಂ. ಇದು ಬಾಯಾಗ ಹೆಂಗೈತ್ರಿ?
ಎರಡಲ್ಲಿ ಐತ್ರಿ ಈಗ ಮೊನ್ನೆ ಹಲ್ಲು ಹಚ್ಚೈತ್ರಿ.
ಎರಡಲ್ಲಿ ಐತೇನು ರೀ? ಎಡಕ್ಕೆ ಐತ್ರ ಬಲಕ್ಕೆ ಐತ್ರ ಅಣ್ಣ?
ಎರಡು ಕಡೆ ಹೋಗ್ತೈತ್ರಿ.
ಎರಡು ಯಾಗಲು ಹೋಗುತ್ತೆ ರೀ.
ಎರಡು.
ಸಮಾಧಾನ ಐತ್ರಲ್ಲ ಅಣ್ಣ? ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರ ಅಣ್ಣ?
ಕಿಮ್ಮತ್ ಇದಕ್ಕೆ ಐವತ್ತೈದು ಹೇಳೈತ್ರಿ.
ಐವತ್ತೈದು ಸಾವಿರ ರೀ. ಎಷ್ಟು ಬಂದ್ರೆ ವಿಚಾರ ಐತ್ರಿ?
ಈಗ ಒಂದು ನಲವತ್ತೈದು ಐವತ್ತರ ಮಟ ಬಂದ್ರೆ ಕೊಡ್ತೀವಿ.
ನಲ್ವತ್ತೈದರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ. ನೀವು ಸ್ವಲ್ಪ ಆ ಕಡೆ ಹೋರಣ್ಣ, ಮೈಕ್ ನಿಮ್ಮ ಹತ್ರ ಐತ್ಲಾ?
ಹಾಂ,
ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ ಅಣ್ಣ.
ಮೊಬೈಲ್ ನಂಬರ್ ರೀ ನೈನ್ ನೈನ್ ಒನ್ ರೀ ಸಿಕ್ಸ್ ಡಬಲ್ ಫೋರ್ ರೀ ಒನ್ ಡಬಲ್ ಸೆವೆನ್ ರೀ ನೈನ್ ಒನ್ ರೀ ನೈನ್ ಒನ್ ರೀ.
ಹಾಂ ರೀ. ಹಾಂ ರೀ. ಹಾಂ ರೀ. ನೈನ್ ಓಕೆ, thank you ಅಣ್ಣ. ಯಾವ್ರಿ ಅಣ್ಣ?
ಅಡ್ಡಿ ಬಿಟ್ಟಿವಿ ರೀ.
ಅಡಿಬಿಟ್ಟಿರಿ, ಗೋಕಾಕ್ ತಾಲೂಕಲ್ರಿ?
ಹ್ಞೂ ರೀ.
ಹಾಂ ಹಾಂ. ಮುಂಜಾನೆ ಜಲ್ದಿ ಅಣ್ಣ ಬಂದಿರ ಅಣ್ಣ? ಹೌದು ರೀ. ರೈತ್ರಣ್ಣ? ಹಾಂ ಹಾಂ. ಎತ್ತುಗಳು ಸಮಾಧಾನ ಅದಾವ್ರಿ? ಬಾಯಾಗ ಹೆಂಗೆ ಅದಾವ್ರಿ? ಹೌದ್ರಿ. ನೀವು ಆಚೆ ಕಡೆ ಹೋರಲ್ಲ, ಮೈಕ್ ನಿಮ್ಮ ಕಡೆ ಐತ್ರಲ್ಲ. ಎರಡು ಆರಲ್ಲಿ ಅದಾವೇನ್ರಿ ಅಣ್ಣ?
ಎರಡು ಅರ್ಲಿ ಅದಾವ ರೀ.
ಹಾಂ ಹಾಂ. ಎಡಕ್ಕೆ ಯಾವ್ದು ಬಲಕ್ಕೆ ಯಾವ್ದು ರೀ ಅಣ್ಣ?
ಅದು ಬಲಕ ಇದು ಎಡಕ.
ನೀವು ಹಿಡ್ದಿದ್ದು ಎಡಕ್ಕೇನು ರೀ? ಇದು ನನ್ನ ಕಡೆದ್ದು ಬಲಕ್ಕೆ.
ಬಲ್ಲ.
ಹಾಂ ಹಾಂ. ಸಣ್ಣ ಹುಡುಗರು ಹಿಡಿಯುವಂಗೆ ಅದಾವ್ರಿ?
ಯಾರು ಬೇಕಾದ್ರೆ ಇಲ್ರಿ.
ಹೌದೇನು ರೀ? ನಿಮ್ಮ ಮನ್ಯಾಗ ಇದ್ದು ಎಷ್ಟು ವರ್ಷ ಆತ ನೀವು?
ಇವು ಎರಡು ವರ್ಷ ಆತ್ರಿ.
ಎರಡು ವರ್ಷ ರೀ. ಹಾಂ ಹಾಂ. ಇವು ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಕಿಮ್ಮತ್ತು ಒಂದು ಇಪ್ಪತ್ತೈದು.
ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೀ ಜೋಡಿಗೆ ರೀ.
ಇಪ್ಪತ್ತೈದು ಸಾವಿರ ರೀ.
ಕೊಡೋದ್ರಿ?
ಕೊಡೋದು ಒಂದ್ರ ಮ್ಯಾಗ ರೀ.
ಒಂದು ಲಕ್ಷ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹಾಂ.
ನಂಬರ್ ಅಷ್ಟೇ ಹೇಳ್ರಲ್ಲ.
ಎಂಬತ್ತೆರಡು ರೀ.
ಹಾಂ ರೀ.
ತೊಂಬ ಎಂ ತೊಂಬತ್ತಾರು ಐವತ್ತಾರು ಅರವತ್ತೆಂಟು ನಲ್ವತ್ತೇಳು ನಲ್ವತ್ತೇಳು ರೀ.
ಹಾಂ ರೀ. ಹಾಂ ರೀ. ಅರವತ್ತೆಂಟು ನಲ್ವತ್ತೇಳು.
ಹಾಂ, ನಲ್ವತ್ತು ಅಡಿ ಬಿಟ್ಟಿರಿ.
ಅಡಿಬಿಟ್ಟೆ ಇಂದಿರಲ್ಲ? ಆಯ್ತಾಯ್ತು, thanks ಅಣ್ಣ.
ಹಾಂ ಹಾಂ.
ನಮಸ್ಕಾರ ರೀ ಅಣ್ಣ.
ನಮಸ್ಕಾರ ರೀ.
ಯಾವ್ರಣ್ಣ?
ನಾವು ಮೆಳವಂಕಿ ಅವ್ರಿ.
ಮೆಳವಂಕಿ ಅವ್ರಿ.
ಹ್ಞೂ ರೀ.
ಇವತ್ತು ಎಷ್ಟು ಜೋಡ್ ಕಟ್ಟ್ಯಾರಣ್ಣ?
ಇವತ್ತೊಂದು ನಾಲ್ಕು ಇದ್ದು ರೀ, ಒಂದು ಎರಡು ಮರಿದವ್ರಿ, ಎರಡು ಅದಾವ್ರಿ.
ಎರಡು ಅದಾವ ರೀ.
ಹ್ಞೂ ರೀ.
ಎರಡು ಕೈ ಬಿಟ್ಟಾವೇನು ರೀ?
ಎರಡು ಹೋಗಿದವ್ರಿ.
ಹಾಂ ಹಾಂ. ಇವ ಕಡಿಮೆ ಐತ್ರಿ.
ಏನಂಟ್ ವ್ಯಾಪಾರ ಕಮ್ಮಿ ಐತ್ರಿ ಅಟ ಇವತ್ತು ಅಮಾಶ್ ಬೇರೆ, ಹಿಂಗಾಗಿ ವ್ಯಾಪಾರ ಕಮ್ಮಿ ಐತ್ರಿ ಇವತ್ತು.
ಹಾಂ ಹಾಂ ಹಾಂ. ಆಯ್ತ್ರಲ್ಲ, ಇನ್ನೇನು ಶ್ರಾವಣ ಮುಗೀತ್ರ,
ಶ್ರಾವಣ ಮುಗಿತ್ರ ಏನು ಬಿರ್ಸಾಕೈತ್ರಿ ವ್ಯಾಪಾರ.
ಮುಂದಿನ ವಾರ ಬಹುಶಃ ಎಲ್ಲ ತುಂಬತೈತೆ ಅಲ್ರಿ. ಇವ ಹಲ್ಲು ಹಚ್ಚವ್ರಿ?
ಇನ್ನೂ ಇಲ್ರಿ.
ಇರ್ಲಿ, ಅಡ್ಡಿ ವ್ಯಾಪಾರ ಕೇಳ್ತಾರೆ ಹೋಗಲ್ಲ.
ಇನ್ನೂ ಇಲ್ರಿ?
ಬರ್ರಿ, ಇನ್ನೂ ಇಲ್ರಿ.
ಹಲ್ಲು ಹಚ್ಚವ್ರಿ ಇವ? ಇಲ್ರಿ.
ಹಾಂ ರೀ.
ಎಷ್ಟು ತಿಂಗಳ ಕರ ಅದಾವ್ರಿ?
ಇವು ಒಂದು ದೇಡ್ ದೇಡ್ ವರ್ಷದ್ದು ಅದಾವ ರೀ.
ದೀಡ್ ವರ್ಷದ್ದು ರೀ.
ಹ್ಞೂ ರೀ.
ಕಿಮ್ಮತ್ತು ಏನು ಹೇಳ್ತೀರಿ ಜೋಡಿಗೆ ರೀ?
ಕಿಮ್ಮತ್ತು ಅರವತ್ತೈದು ರೀ. ಹ್ಞೂ ರೀ.
ಕೊಡೋದ್ರಿ?
ಕೊಡೋದು ಐವತ್ತೆರಡು ಮೂರ ಬಂದ್ರೆ ಕೊಡ್ತೀವಿ ರೀ.
ಐವತ್ತೆರಡು ಮತ್ತು ಮೂರ ರೀ.
ಹಾಂ ರೀ. ಹಾಂ.
ಯಾವ್ರಣ್ಣ?
ಉಪಾರ ರೇಟೇನ
ಉಪಾರಟ್ಟಿ ರೀ. ಎಷ್ಟು ಜೋಡ್ ಕಟ್ಟೀರಿ ಇವತ್ತು ರೀ?
ಇವತ್ತೈದು ಅದಾವ.
ಐದು ಜೋಡ್ರಿ.
ಹಾಂ,
ಹಾಂ ಹಾಂ. ಇವು ಬಾಯಾಗ ಹೆಂಗೆ ಅದಾವ್ರಿ ಇವ?
ಇವು ಒಂದು ಹಾಲು ಹಚ್ಚೈತೆ, ಒಂದು ಹಾಲು ಹಚ್ಚಿಲ್ಲ.
ಯಾವ್ದು ಹಲ್ಲು ಹಚ್ಚೈತ್ರಿ?
ಅದು ಹಚ್ಚೈತಾನೆ, ಇದು ಹಚ್ಚಿಲ್ಲ.
ನಿಮ್ಮ ಕಡೆದು ಹಚ್ಚಿಲ್ಲೇನು ರೀ?
ಹಾಂ
ಹಾಂ. ಒಂದು ಎರಡೂವರೆ ಮೂರು ವರ್ಷ ಏನು ನಾಲ್ಕು ವರ್ಷದ ಸಮೀಪ ರೀ.
ಹೌದು.
ಕಿಮ್ಮತ್ತು ಏನು ಹೇಳ್ತೀರಿ
ಇವಕ್ಕೆ ತೊಂಬತ್ತೈದೇನು.
ಜೋಡಿಗೆ ರೀ?
ಹಾಂ,
ಕೊಡೋದ್ರಿ?
ಕೊಡೋದು ತೊಂಬತ್ತ ತೊಂಬತ್ತೆರಡು ಬಂದು ಕೊಡ್ತೀನಿ.
ತೊಂಬತ್ತರ ಎಡ ಬಲ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹಾಂ, nine double eight zero five two seven six seven five.
ನಂಬರ್ ಅಷ್ಟು ಹೇಳ್ರಲ್ಲ. ಹಾಂ ರೀ. ಹಾಂ ರೀ.
Seven six seven five.
seven ಹಾಂ ಹಾಂ ಒಳ್ಳೇದು. ಇದು ನಿಮ್ದು ರೀ?
ಹಾಂ.
ಬರಲ್ಲ ಇಲ್ಲ ಅಷ್ಟು ಒಂಟೆ ಐತೇನು ರೀ ಅದು?
ಹಾಂ.
ಚಂದ ಐತ್ರಲ್ಲ ಅದು. ಎಷ್ಟು ತಿಂಗಳ ಕರ ಐತ್ರಿ ಅದು?
ಇದೊಂದು ವರ್ಷದ ಐತಣ್ಣ.
ಒಂದು ವರ್ಷದ ರೀ.
ಹಾಂ.
ಹಲ್ಲ ಹಚ್ಚಿಲ್ಲ ರೀ ನಾ?
ನಾ ಇಲ್ಲ.
ಕಿಮ್ಮತ್ತು ಏನು ಹೇಳ್ತೀರಿ ಅದಕ್ಕೆ?
ಇದಕ್ಕೆ ಐವತ್ತೆರಡು.
ಐವತ್ತೆರಡು ಸಾವಿರ ರೀ.
ಹಾಂ.
ಕೊಡೋದ್ರಿ?
ನಲ್ವತ್ತೆಂಟು ಬಂದ್ರೆ ಕೊಡ್ತಿಲ್ಲ.
ನಲ್ವತ್ತೆಂಟು ರೀ. ಎಡಬಲ ವ್ಯಾಪಾರ ಮಾಡ್ಕೋತೀರಿ.
ಹಾಂ.
ಐದತ್ತು ಏನಿಲ್ಲಲ್ಲ ರೀ?
ಏನಿಲ್ಲ.
ಹಾಂ. ಕೊಳಗಟ್ಟೆ ರೀ ರೈತರ?
ಹಾಂ, ಕ್ವಾಗಟ್ಟಿದ್ದಾನೆ.
ಯಾವ ಕಡೆ ಹೋಗೈತ್ರಿ?
ಇದು ಬಲಕ್ಕೆ ಹೋಗೈತೇನೆ.
ಬಲಕ್ಕೆ ರೀ.
ಹಾಂ.
ಇದ್ರ ಜೋಡಿದ್ರಿ ಕೊಟ್ರಿ?
ಇದ್ರ ಜೋಡಿ ಒಂಟಿ ಐತೇನೆ ಇದು.
ಇದು ತರುದ ನೀವು ಒಂಟಿ ತಂದ್ರಿ.
ಹಾಂ.
ಹಾಂ ಹಾಂ ಐವತ್ತೆರಡು ಹೇಳ್ತೀರಿ, ನಲ್ವತ್ತೆಂಟರ ತನಕ ಬಂದ್ರೆ ಕೊಡ್ತೀರಿ.
ಹಾಂ.
ಬರಲಿ ಹಂಗೆ ಮುಂದೆ. ಇವು ಹಲ್ಲಚ್ಚವ್ರೇನ ಇವ?
ನಾ ಇಲ್ಲೇನ.
ಇಲ್ರಿ,
ನಾ ಅಲ್ಲ ಹಚ್ಚಿಲ್ಲ.
ಎರಡು ಹಲ್ಲಚ್ಚಿಲ್ರಿ ಇವ?
ನಾ ಎರಡು ಹಚ್ಚ ಎರಡು ಅಲ್ಲ ಹಚ್ಚಿಲ್ಲೇನ.
ಹಾಂ ಹಾಂ ಕೊಳಗಟ್ಟೆ ರೀ.
ಹಾಂ, ಕ್ವಾಗಟ್ಟಿದ್ದಾನೆ.
ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಇವಕ್ಕೆ ತೊಂಬತ್ತೈದಣ್ಣ.
ತೊಂಬತ್ತೈದು ಸಾವಿರ ರೀ.
ಹಾಂ.
ಕೊಡೋದ್ರಿ?
ಎಂಬತ್ತೈದು ಬಂದ್ರೆ ಕೊಡ್ತಿಲ್ಲ.
ಎಂಬತ್ತೈದು ರೀ.
ಹಾಂ.
ಇದು ಐದು ಅಲ್ರಿ?
ಎಲ್ಲಿ ದಾಟ್
ಹೌ
ರಾಮ.
ಇವತ್ತು ಪೂರ್ತಿ ಡಲ್ ಐತಿ ಬಿಡ್ರಿ ವ್ಯಾಪಾರ, ಹೌದಿಲ್ಲ ರೀ?
ಹಾಂ ಹಾಂ. ಅಮಾಶ್ ಒಂದ, ಶ್ರಾವಣ ಒಂದ.
ಹಾಂ ಹಾಂ ಬರಲ್ಲ ಇಲ್ಲ ಅಷ್ಟು. ಇದ್ರ ಜೋಡಿದ್ರಿ ಅಣ್ಣ?
ಇದು ಇಲ್ಲ, ಇದು ಒಂಟಿ ಐತೇನೆ.
ಒಂಟೆ ರೀ.
ಹಾಂ ಹಾಂ.
ತರೋದ ಒಂಟಿ ತಂದ್ರಿ ಅಣ್ಣ ಅದನ್ನ? ಬ್ಯಾಗ್ ಹೆಂಗೈತ್ರಿ ಅದ?
ಇದು ಬಾಯ ನಾಲ್ಕಲ್ಲಿ ಐತೇನೆ.
ನಾಲ್ಕಲ್ ರೀ.
ಹಾಂ.
ಆ ಸೈಡ್ ಹೋಗ್ರಲ್ಲ ನಾನು. ಎಡಕ್ಕೈತ್ರ ಬಲಕ್ಕೈತೆ ಅಣ್ಣ ಇದು?
ಇದು ಎರಡು ಸೈಡ್ ಹೋಗೈತೇನ.
ಇದು ಎರಡು ಸೈಡ್ ಹೋಗುತ್ತೆ ರೀ.
ಎರಡು ಸೈಡ್ ಹೋಗೈತಿ.
ಹಾಂ ಹಾಂ ಕಿಮ್ಮತ್ತು ರೀ ಅಣ್ಣ?
ಇದು ಕೆಮ್ ಕಿಮ್ಮತ್ತು ಎಪ್ಪತ್ತೆರಡಣ್ಣ.
ಎಪ್ಪತ್ತೆರಡು ಸಾವಿರ ಹೇಳ್ತೀರಿ.
ಹಾಂ.
ಹಾಂ ಹಾಂ ಆಯ್ತೈತೇನು ರೀ?
ಏನಿಲ್ಲ ಅಣ್ಣ.
ಹಾಂ ಹಾಂ ಬರೋಬ್ಬರ. ಕೊಡೋದಣ್ಣ?
ಎಪ್ಪತ್ತೈದು ಬಂದು ಕೊಡ್ತಿಲ್ಲ ಅಣ್ಣ.
ಎಪ್ಪತ್ತು ಎಪ್ಪತ್ತೈದು ಬಂದ್ರೆ ಕೊಡ್ತೀರಿ.
ಎಪ್ಪತ್ತೈದು. ಹಾಂ.
ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
ನೈನ್ ಡಬಲ್ ಏಟ್ ಜೀರೋ ಫೈವ್
ಹಾಂ ರೀ. ಹಾಂ ರೀ.
ಏ nine double eight zero five two
Nine double eight zero five two seven six seven five.
seven six seven five seven five five.
Okay ರೀ. ನಿಮ್ಮ ಹೆಸರು ಅಣ್ಣ?
Raju Nandiyan.
Okay ರೀ, thank you ಅಣ್ಣ.
ಹಾಂ.
ಅವು ನಿಮ್ಮ ಅಲ್ರಿ?
ಅಲ್ಲ.
ಅದು ನಿಮ್ದು ರೀ?
ಅಲ್ಲ ಅಲ್ಲ.
ಅಲ್ಲ ಅಲ್ಲ. ಓಕೆ, thank you ಅಣ್ಣ. ಮುಂದಿನ ವರ್ಷ.
ಹಾಂ.
ಯಾವ್ರಣ್ಣ?
ನಾ ಹೊಸೂರವ್ರಿ ನಾ.
ಹೊಸೂರು ರೀ.
ಹ್ಞೂ ರೀ.
ಯಾವ ತಾಲೂಕು ರೀ?
ಸವದತ್ತಿ ತಾಲೂಕು ರೀ.
ಸೌದತ್ತಿ ತಾಲೂಕು ರೀ.
ಹಾಂ.
ಹಾಂ ಹಾಂ ಇದು ಹೋರಿ ಒಂದೈತ್ರಿ ಇದು?
ಒಂದೈತೆ ರೀ.
ರೈತ್ರಣ್ಣ ನೀವು?
ನಾವು ರೈತರ ರೀ.
ಹಾಂ ಹಾಂ ಎಷ್ಟು ತಿಂಗಳ ಕರ ಐತ್ರಿ ಇದು?
ಇದು ಒಂದು ವರ್ಷದ ಕರ ಆಯ್ತು ನೋಡಿ ಅಣ್ಣ.
ಒಂದು ವರ್ಷದ ರೀ.
ಹಾಂ.
ಇದ್ರವು ಮನ್ಯಾಗ ಇರ್ಬೇಕ್ರಲ್ಲ?
ಏ ಮನ್ಯಾಗ ಐತೆ ಅಣ್ಣ.
ಐತ್ರಿ.
ಹಾಂ.
ನಿಮಗೆ ಎಷ್ಟು ಕರ ಕೊಟ್ಟಾಳ್ರಿ ಆಕೆ?
ಏನು ಎರಡು ಮೂರು ಕರ ಕಟ್ಟೋತೇನೆ.
ಹೌದ್ರಿ.
ಹಾಂ.
ಹಾಂ ಹಾಂ ಇದಕ್ಕೆ ಕಿಮ್ಮತ್ತು ಏನು ಹೇಳ್ತೀರಿ?
ಈ ಕಿಮ್ಮತ್ತು ಐ ಐವತ್ತು ಹೇಳ್ತೇವೆ ನೋಡಿ ಅಣ್ಣ.
ಐವತ್ತು ಸಾವಿರ ರೀ.
ಹಾಂ.
ಹೌದ್ರಿ.
ಏನು ಕೊಳಗಟ್ಟೇರು
ಏ ಅಣ್ಣ ಎಲ್ಲ ಸಾಗೈತಣ್ಣ.
ಸಾಗೈತ್ರಿ?
ಹಾಂ
ಐದತ್ತು ಏನಿಲ್ಲ.
ಏ ನಾನು ಹೂಡ್ ನೋಡಿ ಒಯ್ಬೇಕು.
ಹಾಂ ಹಾಂ, ಊಡ್ ನೋಡಿದಾದ್ಮೇಲೆ ವ್ಯಾಪಾರ ಮಾಡ್ಕೊಳ್ಳೋದ್ರಿ.
ಹಾಂ ಹಾಂ
ಹೌದ್ರಿ? ಫೈನಲ್ ರೇಟ್ ಏನಣ್ಣ?
ಫೈನಲ್ ಏನು ಮೂವತ್ತೈದು ಬಂದು ಕೊಡ್ತಾವ ನೋಡಿ.
ಮೂವತ್ತೈದು ಸಾವಿರ ಬಂದ್ರೆ ಕೊಡ್ತೀರೇನ?
ಹಾಂ ರೈತರ ರೈತರ ಒಯ್ಬೇಕು.
ರೈತರಿಗೆ ಅಷ್ಟೇ ಕೊಡ್ತೀರಿ, ವ್ಯಾಪಾರಸ್ಥರಿಗೆ ಕೊಡೋದಿಲ್ಲ?
ಹಾಂ ರ ಕಡ ಕಟ್ ಕಟಕರಿಗೆ ಕೊಡ್ಲೇನು.
ಹಾಂ ಹಾಂ, ಒಳ್ಳೇದ್ರಿ. ಅಂದ್ರೆ ಮೇಸವ್ರಿಗೇನ ರೈತರಿಗೇನ ಕೊಡೋರು.
ಹಾಂ ಯಾಕ ನಮಗೆ ಬಸವನ ಮೇಲೆ ನಮಗೆ ಅದು ಇದೈತೆ.
ಹೌದ್ರಿ?
ಹಾಂ
ಹಾಂ, ನಿಮ್ಮಂಥವ್ರು ಸಿಗೋದು ಅಪರೂಪ ಅಣ್ಣ. ನಂಬರ್ ಅಷ್ಟು ಹೇಳ್ರಲ್ಲ,
ಏನು
ಹೇಳ್ರಿ.
ಅರವತ್ತ್ಮೂರು ಅರವತ್ತೆರಡು
ಅರವತ್ತ್ಮೂರು ಅರವತ್ತೆರಡು
ಐವತ್ತೆಂಟು ಮೂವತ್ತೇಳು ಎಂಬತ್ತೈದು ರೀ.
ಐವತ್ತೆಂಟು
ಐವತ್ತೆಂಟು ಮೂವತ್ತೇಳು
ಐವತ್ತೆಂಟು ಮೂವತ್ತೇಳು ಎಂಬತ್ತ ಐದು.
ಎಂಬತ್ತೈದು ರೀ. ಹಾಂ ಸಂಜು ಅಡಿಕೆ ರೀ.
ನಿಮ್ಮ ಹೆಸರು ರೀ? ಹಾಂ ಹಾಂ, ಅಡಿಕೆ ಅವ್ರಿ.
ಹಾಂ ರೀ.
ಓಕೆ, thanks ಅಣ್ಣ.
ಹಾಂ.
ಯಾವ್ರಿ ಅಣ್ಣ? ಯಾವ್ರಿ ಅಣ್ಣ?
ರೈಣಾಪುರ.
ರೈನಾಪುರ ರೀ. ಇಲ್ಲೇ ಮಗ್ಗಲಿಗೆ ಅಲ್ರಿ?
ಹಾಂ, ಇಲ್ಲೇ ಮಗ್ಳು ಬರ್.
ಒಂದು ಎಂಟು ಕಿಲೋಮೀಟ್ರ್ ರೀ?
ಏ ಎಲ್ಲಿವ್ರಿ? ಒಂದು ಕಿಲೋಮೀಟ್ರ್ ರೀ.
ಏ ಒಂದು ಎರಡು ಕಿಲೋಮೀಟ್ರ್ ರೀ.
ದೀಡ್ ಕಿಲೋಮೀಟ್ರ್ ರೀ. ಹಾಂ ಹಾಂ, ಏನು ಪ್ಯಾಟಿ ನೋಡಕ್ಕೆ ಬಂದಿರೋ, ದನಗಳು ಯಾಕೆ ಬಂದಿರೋ,
ಏ ನೋಡಾಕ ಬಂದೀವಿ ರೀ.
ಏ ಹಂಗೆ ನೋಡಕ್ಕೆ ಬಂದಿದ್ದು.
ಯಾವ ಪಸಂದ್ ಬಿದ್ದು ರೀ?
ಯಾವ ಇದು ಇಲ್ಲ ರೀ, ಹಂಗೆ ನೋಡಾಕ ಬಂದಿದ್ದು ಒಟ್ಟು.
ಒಟ್ಟು ಹಂಗೆ ತಿರ್ಗಾಡಿ ಹೋಗಕ್ಕೆ ಬಂದ್ರಿ.
ಹ್ಞೂ
ಹಾಂ ಹಾಂ, ದನಗಳ ಮೇಲೆ ಒಟ್ಟು ಪ್ರೇಮ ಐತ್ರಿ ಅಣ್ಣ.
ಹ್ಞೂ ರೀ.
ಹಾಂ ಹಾಂ, ಆಯ್ತು ರೀ.
ಒಟ್ಟು ವಾರ ಬರ್ತೀವಿ ರೀ ಒಟ್ಟು.
ವಾರ ಬರತ್ತೀರಿ.
ಹ್ಞೂ.
ಹಾಂ, ಒಳ್ಳೇದು ರೀ, ಒಳ್ಳೇದು. ಭೇಟಿಯಾಗೋಣ ಅಣ್ಣ ಮುಂದಿನ ವಾರ.
ಆಯ್ತು ಆಯ್ತು.
ಯಾವ್ರಿ ಅಣ್ಣ?
ಕನಗಾವ್ ಬಿಕೇರಿ.
ಕನಗಾಂವ್ ಬಿ ಕೆ. ಯಾವ್ದು ಬೆಳಗಾವ್ ಕನಗಾವ್ ಏನ್ರಿ?
ಹಾಂ, ಬೆಳಗಾವ್ ಕನಗಾವ್ ರೀ.
ಈ ಕಡೆ ಬರಲಿ, ಎತ್ತುಗಳ ಕಡೆ ರೀ, ಹೊರಗಳ ಕಡೆ ರೀ. ಗೋಕಾಕ್ ಕನಗಾಂವ್ ಒಂದ, ಇದು ಬೆಳಗಾವ್ ಕನಗಾಂವ್ ಒಂದ ಐತಲ್ರಿ?
ಹಾಂ ರೀ, ಎರಡು ಕನಗಾವ್ ಅದಾವ ರೀ.
ಹಾಂ ಹಾಂ, ರೈತ್ರೇನು?
ಹಾಂ ರೀ, ನಾವು ರೈತ್ರು ರೀ.
ರೈತ್ರಿ.
ಹಾಂ ರೀ.
ಎಷ್ಟು ಜೋಡಿ ತಂದ್ರಿ?
ಈಗ ಎರಡು ಜೋಡಿ ಇದಾವೆ ರೀ.
ಈಗ ಸದ್ಯ ಎರಡು ಜೋಡಿ ರೀ.
ಹಾಂ, ಎರಡು ಜೋಡಿ ಇದಾವೆ ರೀ.
ಹಾಂ ಹಾಂ, ಏನು ಮುಂಜಾನೆಯಿಂದ ವ್ಯವಹಾರ ಇಲ್ಲ ರೀ?
ಇಂದು ವ್ಯಾಪಾರ ಡೌನ್ ಆಗೈತೆ ರೀ.
ಹಾಂ, ವಯ್ಯವರು ಕಡಿಮೆ ಅದಾರ ಏನೋ ರೀ ಅಮಾವಾಸ್ಯೆ ಸಲುವಾಗಿ ರೀ.
ಓಯಾರು ಕಡಿಮೆ ಆಗಿದಾರೇನು ರೀ. ಹಾಂ ರೀ.
ಇವು ಬಾಯಾಗ ಹೆಂಗೆ ಅದಾವ ರೀ?
ಈಗ ಇವೆಲ್ಲ ಕೈ ಎರಡು ಕಡೆಯಲ್ಲಿ ಬಂದ ನೋಡ್ರಿ.
ಎರಡೂ ರೀ.
ಹಾಂ ರೀ.
ಸಮಾಧಾನ ಅದಾವ ರೀ?
ಸಮಾಧಾನ ಅದಾವ್ರಿ.
ಸಣ್ಣ ಹುಡುಗರು ಹೆಣ್ಮಕ್ಳು?
ಯಾರು ಬೇಕಾದಾರ ಹಿಡಿದ್ರು ಏನೂ ಮಾಡೋದಿಲ್ಲ ರೀ.
ಹಾಂ ಹಾಂ, ಜೋಡಿ ಅದಾವ್ರಲ್ಲ?
ಜೋಡಿ ಅದಾವ್ರಿ.
ಹ್ಞೂ,
ನಮ್ಮ ಮನ್ಯಾಗನ ಎರಡು ವರ್ಷ ಅದಾವ್ರಿ ಇವ.
ಎರಡು ವರ್ಷ ರೀ.
ಎರಡು ವರ್ಷ ಇಟ್ಟು ಹೊಡೆದು ರೀ.
ಒಳ್ಳೇದು. ಅಂದ್ರೆ ಭಾಳ ಸಮಾಧಾನ ಇದ್ದಂಗೆ ಆತ್ರಿ.
ಭಾಳ ಸಮಾಧಾನ ಅದಾವ್ರಿ. ಗಳಕದು ಭಾರಿ ಅದಾವ್ರಿ.
ಹಾಂ ಹಾಂ, ಏನು ಒಟ್ಟ ನಿಲ್ಲುದಿಲ್ಲ ರೀ?
ಹಾಂ ರೀ. ಹಾಂ, ಏನೂ ಮಾಡೋದಿಲ್ಲ. ಯಾವುದಕ್ಕೂ ಬೇಕಾದ ಹೊಡಿ, ಕೂರಿಗೆ ಹೊಡಿ, ಬೇಕಾದ ಹೊಡಿರಿ.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಅದಕ್ಕೆಲ್ಲ ಇವಕ್ಕೆ ಒಂದು ಹತ್ತು ಹೇಳ್ತೇವೆ ರೀ.
ಜೋ ಒಂದು ಲಕ್ಷ ಹತ್ತು ಸಾವಿರ ಹೇಳ್ತೀರಿ.
ಹಾಂ ರೀ.
ಕೊಡೋದ್ರಿ?
ಕೊಡೋದಾದ ಎಂಬತ್ತೈದು ತೊಂಬತ್ತು ಬಂದ್ರೂ ಕೊಡ್ತೀವಿ ರೀ.
ಒಂದು ಎಂಬತ್ತೈದು ತೊಂಬತ್ತರ ತನಕ ಬಂದ್ರೆ ಕೊಡ್ತೀರಿ.
ಹಾಂ, ಕೊಡಿ.
ಹಾಂ ಹಾಂ, ನಂಬರ್ ಅಷ್ಟು ಹೇಳ್ರಲ್ಲ.
Eight seven four seven zero one eight three five seven.
ಹಾಂ ರೀ, ಹಾಂ ರೀ, ಹಾಂ ಹಾಂ, ನಿಮ್ಮ ಹೆಸರು ರೀ?
Tukaram ರೀ.
ತುಕಾರಾಮ್. ಅವು ನಿಮ್ಮ ಓನರ್ ರೀ, ನಿಮ್ಮ ಹಿಂದಿನ ಅಲ್ಲಿ ಎಷ್ಟು ನಡ್ರಲ್ಲ ಅಣ್ಣ.
ಅವು ನಮ್ಮ ಓನರ್ ರೀ. ಬರ್ರಿ.
ಬಿ ಕೆ ಕನಗಾಂವದಿಂದ ಸುಳೆಬಾವಿ ಸಮೀಪ ಆಗುತ್ತಲ್ಲ ರೀ ಲಕ್ಷ್ಮೀ ದೇವಸ್ಥಾನ ರೀ.
ಆ ಸುಳ್ಳು ಸುಳ್ಳು ವ್ಯಾಯಾಮ ಸನಿಕ್ ಆಗ್ತೈತಿ ನೋಡಿ ಸರ್. ಹಾಂ, ಲಕ್ಷ್ಮೀ ದೇವಸ್ಥಾನ ರೀ.
ಈಗ ಒಟ್ಟ ಭಾಳ ಜನ ಇರ್ಬೋದು ರೀ ಶ್ರಾವಣ ಮಾಸದೊಳಗೆ.
ಹಾಂ, ಇಂದ ಅಮಾಸಿಂದ ಭಾಳ ಜನ ರೀ ಸರ್.
ಹಾಂ ಹಾಂ, ಒಂದು ಸಣ್ಣ ಜಾತ್ರೆ ಆದಂಗಲ್ಲ ರೀ.
ಹಾಂ ರೀ. ಹಾಂ, ಸಣ್ಣ ಜಾತ್ರೆ ಅದಂಗನ ರೀ.
ಒಳ್ಳೇದು. ಅದು ಜಾಗೃತ ದೇವಸ್ಥಾನ ಅಲ್ರಿ?
ಹಾಂ, ಜಾಗೃತ ದೇವಸ್ಥಾನ ರಲ್ಲ ಸರ್.
ಹಾಂ ಹಾಂ, ಇವು ಹೆಂಗದವ್ರಿ ಬ್ಯಾಗ್?
ಸರ್ ಇದು ಇದು ಅರಲ್ಲಿ ಐತ್ರಿ, ಅದ ಹಲ್ಲು ಮಾಡೈತ್ರಿ.
ನೀವು ಹಿಡ್ದಿದ್ದು ಆರಲ್ಲಿ ಐತ್ರಿ?
ಹಾಂ ರೀ ಸರ್, ಅದ ಹಲ್ಲು ಮಾಡೈತ್ರಿ, ಹಲ್ಲು ಮಾಡೈತ್ರಿ.
ಹಾಂ ಹಾಂ, ಈಗ ನನ್ನ ಕಡೆದ್ದು ಹಲ್ ಮಾಡೈತ್ರಿ. ಹಾಂ, ಇವು ಸಮಾಧಾನ ಅದಾವಲ್ಲ ರೀ?
ಇವು ಸಮಾಧಾನ ಅದಾವ್ರಿ, ಬೇಕಾದಾರ ಹಿಡಿದ್ರಿ.
ಹಾಂ, ಮನ್ಯಾಗ ಹೆಣ್ಮಕ್ಳು ಸಣ್ಣ ಮಕ್ಕಳು ಸುಳಿ ಸೂತ್ರ ರೀ?
ಹಾಂ ರೀ. ಹೆಣ್ಮಕ್ಳು ಹಿಡಿದ್ರು ಏನೂ ಮಾಡೋದಿಲ್ಲ ಸರ್ ಅವು. ಎಲ್ಲ ಬರೋಬ್ಬರ ಐತ್ರಿ ಸರ್, ಏನೂ ಗೊಂಬೆಲ್ಲ ನೋಡ್ರಿ.
ಹಾಂ ಹಾಂ, ಹೌದೇನು ರೀ?
ಹಾಂ ರೀ.
ಹಾಂ ರೀ, ಬರತ್ತಾರ.
ಹಾಂ ರೀ.
ಈ ಕಡೆ ಒಳ್ರಿ ಸಾವ್ಕಾರ, ಈ ಕಡೆ ಒಳ್ಳೆ ಇಲ್ರಿ.
ಹಾಂ ಹೇಳ್ರಿ ಸರ್.
ಕಿಮ್ಮತ್ತು ಎಷ್ಟು ಹೇಳ್ತೀನಿ ಅಂದ್ರಿ?
ಇವಕ್ಕೆ ಒಂದು ಇಪ್ಪತ್ತು ಹೇಳಿದ್ವಿ ರೀ.
ಒಂದು ಲಕ್ಷ ಇಪ್ಪತ್ತು ಸಾವಿರ ರೀ.
ಹ್ಞೂ ರೀ.
ಎಷ್ಟು ಬಂದ್ರೆ ಕೊಡವ್ರಿ?
ಇವನ್ನ ತೊಂಬತ್ತೈದು ಬಂದ್ರೆ ಕೊಡ್ತೀವಿ ರೀ.
ತೊಂಬತ್ತೈದರ ಎಡಬಲ ವ್ಯಾಪಾರ ಮಾಡ್ಕೋತೀರಿ.
ಹಾಂ ರೀ.
ಹಾಂ ಹಾಂ, ನಂಬರ್ ಅಷ್ಟು ಹೇಳ್ರಲ್ಲ ಇನ್ನೊಮ್ಮೆ.
Eight seven four seven
ಹಾಂ ರೀ,
eight seven four seven zero one eight three five seven ರೀ.
ಹಾಂ ರೀ, ಓಕೆ. ತುಕಾರಾಮ್ ಅಂದಿರಲ್ಲ, ಮತ್ತೆ ಯಾವಿಲ್ಲ ರೀ ನಿಮ್ಮ?
ಹಾಂ, ತುಕಾರಾಮ್ ನೋಡಿರಿ. ಇವು ಎಷ್ಟರ ಸರ್?
ಹಾಂ ಹಾಂ, ಆಚೆ ಕಡೆ ಯಾರು ರೀ?
ಯಾವ ರೀ?
ಅವ್ರಿ.
ಅವು ಬೇರೆದಾರು ಅದಾವ ಸರ್.
ಹೌದ್ರಾ? ಹಾಂ, thanks ರೀ ಅಣ್ಣ.
ಅನಿಲ ನಮ್ಮ ಅಂತಮ್ರ ಕಾಸ ಅಂತಂದ್ರ ಕೇಳ್ಬೇಕಾರೆ ಬ್ಯಾರೆದವ್ರಲ್ಲ.
ನುಗ್ಗ ನೆಟ್ಟಿಲ್ಲ ನಮ್ಮ ಅಂತಂಬ್ರನ. ಅದು ನುಗ್ಗ ನೆಟ್ಟಿದ ಅಂತಂಬ್ರ ಬಿಡ್ರಿ. ನುಗ್ಗ ನೆಟ್ಟಿ ಏನೈತ್ಲ ಮುದುಕ ಪದಾನ್ ಗುರ್ತೈತಿ.
ಒಂದು ಇಪ್ಪತ್ತು ರೀ
ಏನ ಮುದುಕ ಪದಾನ್ ಗುರ್ತೈತಿ ಅಲ್ಲೇ ನುಗ್ಗ ನೆಟ್ಯಾಗ,
ಸಾವುಕಾರ. ಒಂದ್ ಸಾವಿರ ಮೇಲ್ವಾ ಕೊಡ ನೋಡೋಣ. ಹ್ಮ್
ನುಗ್ಗ ನೆಟ್ಯಾಗ ಮುದುಕ ಪದಾನ್ ಗುರ್ತೈತಿ.
ಒಂದ್ ಸಾವಿರ ಕೊಡ ನೋಡೋಣ ಏನಾಗ್ತೈತಿ. ಚೇರ್ಮನ್ ಕಿಮ್ಮತ್ ಕೊಟ್ಟ
ಏನ
ಇಪ್ಪತ್ನಾಲ್ಕು ತಾಸು ಈ ವರ್ಷಾನ ವರ್ಷ ಇಲ್ಲೇ ಕುಡಿಯೋದು.
ಕೊಟ್ಟ ಇಲ್ಲ ಇಲ್ಲ ನಿಮ್ ದೈವದಾಟ.
ಮತ್ತೆ ನಾನು ಹಿಂದೆ ನೀ ಕಟ್ತೆ, ನಾ ಮುಂದೆ ಕಟ್ತ.
ಹ್ಞೂ, ಏ ವ್ಯಾಪಾರ ನಡೆದೈತ್ರಿ ಸೌಕರ?
ಹಾಂ, ವ್ಯಾಪಾರ ನಡ್ದು
ನಡ್ದೈತ್ರಿ ಚೇರ್ಮನ್ರ. ನೀವೊಂದ್ ಯಾವ ತಪ್ಸಿದ ಅನ್ನತ್ತಿನ ಇವತ್ತು ಯಾಕೋ ತಪ್ಸಿದ ಅನ್ನತ್ತಿನ. ಕೈ ಕೈ ಹಾಕೋದು ಹೇಳಿ ನಿನ್ಗೂ, ಕೈ ಹಾಕೋದು ಹೇಳಿ.
ಎಷ್ಟು ಓರ್ ಹೆಂಗೆ ಹೇಳ್ರಿ ಸ್ವಲ್ಪ ನೋಡಿ ನನ್ನ. ಏನೇನು ಹೇಳ್ರಿ ಅದ, ಏನೇನು ಹೇಳ್ರಿ?
ಹಾ, ಅದು ಕೈ ಹಾಕೋದು ಖರೆ ಭಾಳ ಅಭ್ಯಾಸ ಬೇಕು.
ಅಲ್ಲ ಹೇಳ್ರಲ್ಲ ಒಂದ್ಸರಿ ನೋಡ.
ಕೈ ಹಾಕಿರ ನಿಂಗೆ ಹಿಂಗೆ ಕೈ ಹಾಕಿರ್ಬೇಕ ಗುರ್ತಾಗೋದ್ರಲ್ಲ, ಹಂಗೆ ಹೆಂಗೆ ಗುರ್ತಾಗೋದ್ರಿ?
ಅಲ್ಲ ಈಗ ಅಣ್ಣನ ಕೈ ತೋರ್ಲ ಅಂತ ಟವಲ್ ಮುಚ್ಚಬೇಡ್ರಿ, ಹಂಗೆ ಹೇಳ್ರಿ.
ಟವಲ್ ಮುಚ್ಚಿ ಹೇಳ್ರ ಗುರ್ತಾಗೋದು ಅದು, ಮತ್ತೆ ಹಿಂಗೆ ಕೈ ಹಿಂಗೆ ಹಾಕಿರ ಗುರ್ತಾಗೋದಿಲ್ಲ ಅದ.
ಅಲ್ಲ ನೋಡೋರ್ಗೆ ಎಟ್ ಗೊತ್ತಾಕೈತಲ್ರಿ ಅವ್ರು.
ನೋಡಾರ್ಗೆ ಅದನ್ನೆಲ್ಲ ತಿಳಿಸೋ ಹಂಗಿರೋದಿಲ್ರಿ. ಅದ್ರಾಗ ನಾವು ಒಟ್ಟು ತಿಂತಿರ್ತೇವ್ರಿ, ನಾವು ಅದನ್ನ ಹೆಂಗೆ ಹೇಳ್ಬೇಕ್ರಿ?
ಹೆಂಗೆ ಹೇಳ್ಬೇಕ್ರಿ?
ಹೌದೇನ್ರಿ?
ಅದನ್ನು ಇದ್ದಿರ್ತೈತ್ರಿ.
ಅದ
ನೀ ಹೇಳ್ತಂದ್ರೆ ಎಲ್ಲ ಎಲ್ಲರಿಗೂ ಮಂದಿ ಮುಂದೆ ಹೇಳ್ತೀಯ, ಯೂಟ್ಯೂಬ್ ಮ್ಯಾಗ ಹಾಕ್ಯ ಸ.
ಅಲ್ಲ ಅದ ನಿಮ್ದು ಗುಪ್ತ ಭಾಷೆ ಏನ್ರಿ ಅದ?
ಗುಪ್ತ ಭಾಷೆ ರೀ ಅದೊಂದು.
ಹಾಂ ಹಾಂ ಹಾಂ.
ಚೇರ್ಮನ್ರ ವ್ಯಾಪಾರ ಮಾಡೋಣ ಎತ್ತ.
ಹ್ಞೂ ಹೇಳ್ರಿ.
ಹಾಂ, ನಿಮ್ಗೆ ಅವಂಗ ಹತ್ತು ಸಾವಿರ ಫರಕ್ ಬಂದೈತಿ ಈಗ.
ಹ್ಞೂ ಹೇಳ್ರಿ. ಹಾಂ ರೀ.
ಹಾಂ, ವ್ಯಾಪಾರ ಹೇಳಂದ್ರೆ ಹೇಳೋದು ಒಡೆದು ನಾಶ ಮಾಡೋದಲ್ಲ.
ಹಾಂ ರೀ.
ಬ್ಯಾಡ ತಗೋ,
ಯಾಕ್ರಿ ಹೊಡೆದ್ ನವಸ್ ಮಾಡೋದವ್ರ?
ಎರಡು ನಾಸು ಮುಡ್ಗ್ಯಾ ಮುಡ್ಗ್ಯಾಗ
ಬ್ಯಾಡ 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 ತಗೋ, ಭಾಳ ಕಡಿಮೆ
ಹಾಂ, ಅವ್ರಿಗೆ ತೊಂಬತ್ತು ಬೇಕಿದ್ದಾವು, ನಿಮ್ಗೆ ಒಂದು ಲಾಕ್ ಬೇಕಿದ್ದಾವು. ಒಟ್ಟು ವ್ಯಾಪಾರ ಮಾಡೋದು ನೋಡ್ರಿ.
ಇಲ್ಲ. ನಾವು ತೊಂಬತ್ತರ ಅದಾವ ಈಗ.
ಹಾಂ, ಇಲ್ಲ ಸೋಮವಾರ ಸಾವ ಚರ್ಮನ ಸೋಮವಾರ ಸಾವ ಅವಂಗೂ ಬರಂಗಿಲ್ಲ, ಅವ್ರಿಗೂ ಮಂಗಳವಾರ ಸಾವ ಬರಂಗಿಲ್ಲ.
ಹಾಂ, ನಾ ಹೇಳಿ ಮಾತು ಕೊಟ್ಟಿದ್ದ, ನಾ ಮಾತು ಕೊಟ್ಟಿದ್ದು ಯಾಕಿಲ್ಲ ಅನ್ನೋದಿಲ್ಲ ನಾವು. ಹಾಂ, ಅದಕ್ಕಾಗಿ. ಹಾಂ ರೀ, ಹಾಂ ರೀ.
ಹಾಂ, ಒಂದು ಲೇಖ ಬಗೆಹರಿಸು ಮಾತಾಡೋದ್ರೆ ಮುಗಿಸೋಣ ಅಂದ್ರೆ ಮುಗಿಸೋಣ. ಕಿಮ್ಮತ್ ಕೊಡು ಚರ್ಮನ.
ಏನೂ ಇಲ್ಲ,
ಚೇರ್ಮನ್ರ
ಹಾಂ, ಕಿಮ್ಮತ್ ಕೊಡ ಅಟ್ಟ.
ನನ್ನ ಲಾಸ್ ಲಾಸ್ ಐತೆ, ಲಾಸ್ ಐತಿ.
ಲಾಸ್ ಆಗ್ತೈತೆ, ಅದು ಲಾಸ್ ಆಗ್ತೈತೆ, ಲಾಭ ನೋಡಕ್ ಬಂದಿಲ್ಲ,
ಇಲ್ಲ ಇರಲಿ, ನನ್ನ ನನ್ನ ಬರೇ ನನ್ನ ಗಾಡಿ ಬಾಡಿಗೆ ಬಂದ್ರೆ ಊರಿಗೆ ಕೊಡ್ತೀನಿ. ನನ್ನ ಗಾಡಿ ಬಾಡಿಗೆನೂ ಇಲ್ಲ ಇಲ್ಲ ಇಲ್ಲ,
ನೋಡಕ್ ಬ ನೋಡಕ್ ನೋಡಕ್ ಬಂದಿಲ್ಲ.
ನೋಡಕ್ ಬಂದಿ
ಹ್ಞೂ,
ಬ್ಯಾಡ ಬ್ಯಾಡ
ನೋಡಕ್ ಬಂದಿ.
ಚರ್ಮನ ಒದ್ಬೇಡಿದ, ಇದು ಒದ್ ಒಯ್ಬೇಡ, ಕಿಮ್ಮತ್ ಕೊಡ.
ಬ್ಯಾಡ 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 ಬ್ಯಾಡ. ಅವು ಇರಲಿ, ಅವು ಹೋರಿ ಬಗ್ಗೆ ಈ ಹೋರಿ ಬಗ್ಗೆ ನನಗೇನು ಟೆನ್ಷನ್ ಇಲ್ಲ. ಮನ್ಯಾನ ಹೋರಿದಾವ ನನಗೆ, ನಾನು ಮನ್ಯಾನ ಹೋರಿದಾವ, ನಾ ಯಾಕೆ ಅದ್ರ ಬಗ್ಗೆ ಟೆನ್ಷನ್ ತಗೋಲಿ? ಹಂಗಾಗಿರ ನಾ ಹೋರಿ ಅವಾಗ ಕೊಡವ
ಈ ನಿನ್ನೂ ಹುರಿಯ ಎತ್ತ ಅಂತ ಮಾಡತ್ತೀನ ಯಾರೋ
ನಾನು ಅಂತೇಳಿ ಮಾಡತ್ತಿ ಕರೆ, ನಾ ಏನಿಲ್ಲ ಅನ್ನತ್ತಿಲ್ಲ. ನಾನು ಮನ್ಯಾನ ಹೋರಿದಾವ ಅಂತೇಳಿ ನಾನು ನಿನ್ನ ಗೈತೆ ಕೊಡತ್ತನ.
ಹಿಂದಿನ ನನ್ನ ಹತ್ರ ನನ್ನ ಹತ್ರ ಸಾಥ್ ಕೊಟ್ಟಿನಿ.
ಮನ್ಯಾನು ಇಲ್ತರಾಕಿಲ್ಲ ನಾನು ಮನ್ಯಾನ ಇನ್ನು ಅವನು ಅಂತಿದ್ದೆ ಅಂತ ತಿಳ್ಕೊನಿ. ಒಂದು ಸರ್ ನಾನು ಹೊಡೆದಿಲ್ಲಪ್ಪ, ನಾನು ಹಿಂಗೆ ತಂದ ಅಂತ ಹೇಳಿ ಕಳ್ಸಿ ಕೊಟ್ಟು ಹೊಡೆದು ಕಳಿಸ್ತೀನಿ. ನಾನು ಮನ್ಯಾನ ಹೋದಾವ ಅಂತ ನಾ ಹೇಳ್ಕೆ ಗ್ಯಾರಂಟಿ ಎಲ್ಲ ಕೊಡತ್ತಾನ. ನಾ ಹಂಗಾರು ನಿಂದಿರ್ತಾರಕ್ಕಿಲ್ಲ.
ನಿಮ್ದು ಯಾವರು? ಲಕ್ಷ್ಮಿ ಬರ್ತೀರ ಇಲ್ಲಿ?
ಬಸ್ ಬೇಡ ಮಾಡ
ಹೇಳ ಹೆಂಗೆ ಹೇಳ.
ಹಾಂ.
ಬಟ್ ಹತ್ತು ಸಾವಿರ ಫರಕ್ ಬಂದಿಲ್ಲ, ಅಪ್ಪ ತಿಳಿದಿಲ್ಲ ನಿನಗ.
ಆ ಸರ್ ಎಂಬತ್ತೊಂದು ಎಂಬತ್ತೈದರ ಅರ್ಥ ನಂಗೆ ಗುರ್ತಾತ ತಿಳಿದೈತೆ ನಮಗೆ.
ಹೊಡಿಬೇಡ್ರಿ, ಹೊಡಿ
ಹಾಂ ಹೇಳಿ,
ಏನ್ರಿ
ಹಾ ಒಡಕು ಹೊಡಿದ್ರ ಯಾವುದೇ ಇರ್ಲಿ ಹೊಡಿಬಾರ್ದು ವ್ಯಾಪಾರ.
ನಮಗೆಲ್ಲ ಗುರ್ತಾಗ್ಬಿಡ್ತೈತೆ, ನಾವೇನು ಇದನ್ನ ಅನ್ನೋದಿಲ್ಲ. ಹೇಳಿ ಆಗೋದು ಬ್ಯಾಡ ಬ್ಯಾಡ ಏನು
ತಿಳಿದ್ರ ಮನುಷ್ಯ ಆಯ್ತಾ, ಹೊಡಿಬೇಡ್ರಿ. ಬ್ಯಾಡ ಇರ್ಲಿಕ್ಕೆ ಔಷಧಿ ಇಲ್ಲ ಇದಕ್ಕ, ಬ್ಯಾಡ ಇಲ್ಲದಕ್ಕೆ ಔಷಧಿ ಇಲ್ಲ.
ಬ್ಯಾಡ ಅದ್ರ ಔಷಧ ಬೇಡ. ಅದಕ್ಕೆ ಔಷಧ ಇದ್ರೆ ಅದ್ರ ನಡಿತೈತೆ ತಗೋರಿ ನನಗಿದ.
ಹಾ ಹಾ ಹೋಗ್ರಿ.
ನಾ ಹೇಳ್ತಲ್ಲ, ನಂಗೆ ಬೇಡ ಏನಿಲ್ಲ ಅಲ್ಲ. ನಾ ಇಟ್ಟು ತೊಗೊಂಡದ್ದು ನಾನು ಇದನ್ನ.
ನೀವು ಎಟಕ್ ತೊಗೊಂಬಂದ ನೋಡಕ್ ತೊಗೊಂಬಂದಿಲ್ಲ, ನಮ್ಮ ತಲೆ ಹರಡತ್ತ ಮಾಡತ್ತೇವ್ ನಾವು.
ಅಣ್ಣ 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 ನಿನಗೆ ಅಣ್ಣ ನಿನ್ ನಾ ನಾ ಹೇಳತ್ತ ನೋಡಿಲ್ಲ, ಇದು ಹೇಳ್ತ ನೋಡ, ನಲ್ವತ್ತು ಮುಟ್ಟಾರ ಬೇಡ.
ಹ್ಞೂ, ವ್ಯಾಪಾರ ಚಲೋ ಐತಿ ನೋಡಿ, ವ್ಯಾಪಾರ ಚಲೋ ಐತಿ.
ಇಲ್ಲ ಇಲ್ಲ, ಯಪ್ಪ ನಾನು ಹೋರಿ ನಮ್ಮ ಮನ್ಯಾಗ ಕೊಡ್ತೇನೆ ಇಡೀ. ಅದಕ್ಕೆ ನಾನು ಅವು ಇವನು ಇದ್ರ ಬಗ್ಗೆ ಭಾಳ ಗಿರಾಕೈತೆ, ಅದಕ್ಕಾಗೆ ಹೇಳ್ತೇನೆ ನಾನು ನಿನಗೆ.
ಈಗ ನಾವು ಮನ್ಯಾಗ ಮಾರ್ತೀವಿ ಅಂತ ಎತ್ತ ಕೇಳೋರಿ, ಸಂತ್ಯಾಗ ಬಂದ ಅಂತ ಕೇಳತ್ತೇವ.
ನನಗೆ ಹೋರಿ ಹೇಳ್ತಾನೆ ನಾನು ನಿನಗೆ ಇಡೀ.
ಮನೆಗೆ ಯಾರು ಬರಂಗಿಲ್ಲ.
ಅದಕ್ಕಾಗಿ ಈಗ ಹೆಂಗೆ ನೋಡ್ಬೇಕಾದ್ರೆ ನಿನಗೆ ಹೇಳ್ರೆ ಇಲ್ಲ ನಾ ಹೇಳ್ತೇನೆ.
ಹಾ, ನೀವು ತಿಳಿದ್ರ ಮನುಷ್ಯ ಅದಕ್ಕೆ ಹಿಂಗೆ ಹಾ ಹೋಗತ್ತಾವ ನೀವು ಬಸದ ನಮ್ಗೆ ಗೊತ್ತಿಲ್ಲ.
ನಾ ನಾನು ನಾನು ಭಾಳ ಹೊಂಟಿದಾವಡಿ, ನಾನು ಭಾಳ ಹೋಗ್ತಾನೆ.
ನಮ್ಮ ತಲೆ ಒಳಗೆ ಮಾಡೋರಟ್ಟ
ಇಲ್ಲ ಆಗೋದಿಲ್ಲ. ನಿನ್ನ ಅಣ್ಣ ನಿನಗೆ ಎಡ್ಡ ಕಡಿಮೆ ಕೊಡು ಹೋಗು, ಎಡ್ಡ ಕಡಿಮೆ ಕೊಡು ಹೋಗು, ಎಡ್ಡ ಕಡಿಮೆ ಕೊಡು, ಎಡ್ಡ ಕಡಿಮೆ ಕೊಡು ಹೋಗತ್ತ.
ಹೆಂಗ್ರಿ ಮಾಡೋಣ? ನಿನ್ ತಲೆಯಾಗ್ರಿ ಹೆಂಗೈತೆ ಹೇಳ. ನೀ ಎರಡು ಕಡಿಮೆ ಮೂರು ಕಮ್ಮಿ ಇಲ್ಲ ನೋಡ, ಹತ್ತು ಸಲ ಹೇಳ್ತೇನೆ. ಅವ್ರು ತಗೋಲೇಬೇಕಾದ್ರೆ ಬಿಡ್ಲಿ, ಹತ್ತು ಸಲ ಹೇಳ್ತೇನೆ.
ಹೇಳ ಹೇಳ ಹೇಳ.
ಕಿಮ್ಮತ್ತ ಇದ್ರ ಮನುಷ್ಯಾಗ. ಹಾ, ನಾ ಅಂದೇನು ಸಾಡಿ ಬಟ್ಟ ನಿನ್ ಕೈಯಾಗೈತ್ಲ ಅದನ್ನ ಹಚ್ಚ. ಅವ್ರು ತಗೊಲಿಬೇಕಾ ಕೊಡ್ಲಿ ನಾ ಕೊಡ್ತೀವಿ ಒಂದ್ ಸಾವಿರ ಹಚ್ಚ ಬಿಡ.
ಬ್ಯಾಡ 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 ಬ್ಯಾಡ.
ಸಂತೋಷ ರೈತರ ಅದ ಹೋಯ ಹಚ್ಚ. ಯಾಕ್ರಿ? ಹಾ, ಅವ್ನು ಕೊಡ್ಲಿ ನಾ ಕೊಡ್ತೀನಿ. ಹಾ
ಏನು ಅಂತ ಇಲ್ಲ, ಮ್ಯಾಲ ಒಂದು ಸಾವಿರ ರೂಪಾಯಿ ಕೊಡು ನಾನು.
ಹಾ ಹಚ್ಚ ಚರ್ಮನ ಸಂತೋಷ ಹಣ ಹಚ್ಚ ಬೇಡ. ಹಾ ಸಂತೋಷ ಹಚ್ಚ, ಸಂತೋಷ ಹಚ್ಚ.
ಯಾರು ಕರೆದ ಇಲ್ಲ, ಭಾಳ ಕಡಿಮೆ.
ನಾ ಕೊಡ್ತೇನೆ, ಕೊಡ್ಲಿಲ್ಲ ನಾ ಕೊಡ್ತೇನೆ. ಹಚ್ಚ.
ಏ ಭಾಳ ಆಗ್ತೈತಿ, ಕಡಿಮೆ ಭಾಳ ಆಗ್ತೈತಿ.
ಕಡಿಮೆ ಮಾಡತ್ತೀನಿ, ಆಸೆ ಮಾಡಬೇಡ ಅದ್ರಾಗ.
ಇಲ್ಲ ರೀ, ನಾ ಆಸೆ ಅಂತ ಹೇಳತ್ತಿಲ್ಲ ನನಗೆ, ಆಸೆ ಅಂತ ಹೇಳತ್ತಿಲ್ಲ, ಆಸೆ ಅಂತ ಹೇಳತ್ತಿಲ್ಲ.
ಆಸೆ ಮಾಡಬೇಡ, ಆಸೆ ಮಾಡಬೇಡ. ಉಣಾ ಮಾಡಿ ಜೋಡಿ ಎತ್ತ ಜೋಡಾಕ ಸಭೆ ಕೊಟ್ಟಿದ ಅಂತ ತಿಳ್ಕೊ.
ನೀ ಕೊಟ್ಟಿದಿ, ನೀ ಹತ್ತು ಸಾವಿರ ಬಿಟ್ಟಿದ್ದಪ್ಪ, ನಾನು ಬಿಟ್ಟ ಕೊಡತ್ತನ.
ಹಚ್ಚ ಹಚ್ಚ ಚರ್ಮನ, ಚರ್ಮನ ಹಚ್ಚ, ಚರ್ಮನ ಹಚ್ಚ.
ನಾನು ವರ್ಗಳು ತೊಂಬತ್ತರ ಮ್ಯಾಲ ಮಾರವ ಕೆರೆ, ನಾನು ಅದನ್ನ ಬಿಟ್ಟು ಕೊಡತ್ತನ. ಏನ್ ಮಾಡ್ಲಿ, ನನಗಿಲ್ಲ ಅದ ವ್ಯಾಪಾರ.
ಹಚ್ಚ ಹಚ್ಚ.
ಏನ್ ಹೇಳ್ತಾನ ಹತ್ತು ಮಾತಾಡ್, ನಿನ್ನ ಕಾಲ್ ನಾ ಬೀಳ್ತಾನ ಖರೆ, ನನಗೆ ಬೇಡ ಅಲ್ಲ.
ಆಸೆ ಮಾಡ್ಬೇಡ, ನಿನ್ ಕಾಲ್ ಮುಗಿತಾನ ರೈತನ
ಇಲ್ಲ ಬ್ಯಾಡ ಬ್ಯಾಡ ಒಂದ ಸಾವಿರ ಗಂಟ ಮಟ್ಟ ಗಾಡಿ ಬಾಡಿಗೆ ಇಲ್ಲ, ಗಾಡಿ ಬಾಡಿಗೆ ಇಲ್ಲ, ಗಾಡಿ ಬಾಡಿಗೆ ಇಲ್ಲ, ಏನಿಲ್ಲ.
ಅವ್ರು ಕೇಳಿ ಅಪ್ಪ ನೋಡ್ರಿ. ಹಚ್ಚ ಸಂತೋಷ ಹಚ್ಚ. ಚರ್ಮನ್ ಹಸಿ ಬರ್ತೈತೆ ನೋಡ,
ನಾ ಹೇಳತ್ತಲ್ಲ ನೀನು ಅಣ್ಣ, ನಿನಗೆ ಒಂದ್ ಸಾವಿರ ಬ್ಯಾಡ ನನಗೆ.
ಕೊಡಿ ನಾ ಕೊಡ್ತೇನೆ ಒಂದ್ ಸಾವಿರ.
ನಾ ಏನ್ ಹೇಳ್ತೇನೆ, ನಂದೊಂದು ಇಟ್ಟು ಇದನ್ನ ವಿಚಾರ ಮಾಡಿ ಒಂದ್ ಇಟ್ಟ ಹೇಳ ಹೇಳಿ ಬೇಕಾರೆ ಇನ್ನು ಹಸ್ತ ನೋಡು, ಹೇಳೋದ್ ನೋಡ, ಹೇಳ್ರ ಹಸ್ತ ನೋಡ, ಇನ್ನು ಇಲ್ಲಿ ನೋಡ, ಹೇಳ್ರ ಹಸ್ತ ನೋಡ, ಲಾಸ್ಟ್ ಅವನಿನ್ನ ಬೇಕಾದಾಗಲೇ ಹೇಳ್ರ ಹಸ್ತಾನ, ಹೇಳ್ರ ಹಸ್ತ ನೋಡ, ಹೇಳ್ರ ಹಸ್ತಾನ, ಇದಕ್ಕೆ ಹತ್ತೋದಿಲ್ಲ, ಹೇಳ್ರ ಹಸ್ತಾನ, ಹೇಳ್ರ ಹಸ್ತಾನ, ಇನ್ನು ಹೇಳ್ರ ಹಸ್ತಾನ, ಹೇಳ್ರ ಹಸ್ತ ನೋಡ, ಹೇಳ್ರ ಹಸ್ತಾನ ಹೋಗ, ಹೇಳ್ರ ಹಸ್ತಾನ, ಹೇಳ್ರ ಹಸ್ತ ನೋಡ.
ಹಚ್ಚ ಅಂತ ನನ್ ಕಿಮ್ಮತ್ ಇದ್ರೆ ಹಚ್ಚ. ಹೇಳೋದಿಲ್ಲ ನೋಡು, ಈಗ ವ್ಯಾಪಾರ ಹೇಳೋದಿಲ್ಲ ನೋಡು, ವ್ಯಾಪಾರ ಹೇಳೋದಿಲ್ಲ, ವ್ಯಾಪಾರ ಹೇಳೋದಿಲ್ಲ. ಹಚ್ಚ ಅಂತ ನಾಳೆ ಎರಡು ಕೊಡ್ತದ್ದು ಹಚ್ಚ, ನಾಳೆ ಎರಡು ಕೊಡ್ತದ್ದು ಹಚ್ಚ ಅಂತ.
ಆ ಏನದು ಏನು ಏನು ಚಿಲ್ಲರ್ ವ್ಯಾಪಾರ ಮಾಡ್ಯ ಮಾಡ್ತಿಲ್ಲ, ಚಿಲ್ಲರ್ ವ್ಯಾಪಾರ ಹೇಳಂಗ ಹೇಳ್ಬೇಡ, ಒಂದ ಮಾತ್ನಾಗ ಹೇಳ್ಬೇಕು ನೀ.
ಈಗ ಹಸಿ
ಇಲ್ಲ, ಒಂದ ಮಾತ್ನಾಗ ಹೇಳಂಗ ಹೇಳ. ಇಲ್ಲ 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 ಇಲ್ಲ,
ಈಗ ವ್ಯಾಪಾರ ಹಸಿ ವ್ಯಾಪಾರ ಹಸಿ ಬರ್ತೈತಿ ಈಗ.
ಏನ ನಿನಗೆ ಇದನ್ನ ಹತ್ತನು ಇಲ್ಲ. ಆ ಏ ಅದು ಹೇಳ್ದಂಗ ಅಲ್ಲ, ಬಿಟ್ಟಂಗ ಅಲ್ಲ.
ನಿಮ್ಮ
ನೀ ನಾನು ಹೇಳ್ತೇನೆ ನೀನು ಏ ಗಪ್ಪ, ನಿನ್ನ ಕಾಲ್ ನಾ ಬೀಳ್ತಾನೆ ಅಣ್ಣ, ಅಣ್ಣ ನಿನ್ನ ಕಾಲ್ ನಾ ಬೀಳ್ತಾನೆ. ಒಂದಿಟ ಒಂದಿಟ ನಾನು ಒಂದಿಟ ನಾನು ನಿನ್ನ ಕಾಲ ನಾ ಬೀಳ್ತೇನೆ. ಹೇಳಿ ನಾನು ಹೇಳ್ತೇನೆ, ಹೇಳ ನೀ ಅದು ಒಟ್ಟ
ಕಳ್ಕೊಂಡು ಹೋಗೋದು ಭಾಳ ತಗಂಗಿಲ್ಲ, ಇದು ಕಳ್ಕೊಂಡು ಹೋಗೋದು ಭಾಳ ತಗಂಗಿಲ್ಲ.
ಏನು ಬ್ಯಾಡ್ಗಪ್ಪ, ಬ್ಯಾಡ್ಗಪ್ಪ, ಬ್ಯಾಡ ಬ್ಯಾಡ, ಇಲ್ಲ ಇಲ್ಲ ಇಲ್ಲ, ಹೇಳ್ರಿ ಹಸ್ತಾನ ಅಂತ ಅಂದ್ರೆ ನೀವು ಏನದು ಏನು ನಮ್ಗೆ ಏನು ಹೇಳತ್ತೆ ಇಲ್ಲ.
ಏ ಕಿಮ್ಮತ್ತಿಲ್ಲ ಮನುಷ್ಯ, ಕಿಮ್ಮತ್ ಮನುಷ್ಯ ಅದಿಲ್ಲ. ಹೇಗಪ್ರಿ ಕಿಮ್ಮತ್ತಿಲ್ಲ ಮನುಷ್ಯ, ಚರ್ಮನ್ ಕಿಮ್ಮತ್ತಿಲ್ಲ.
ನಾ ಏನ್ ಆತನ
ನೀ ಶಾಣೆ ಮನುಷ್ಯ ಕೇಸಿ ಮಾನ್ಬಾರ್ದು, ಧರ್ಮಲೇ ಮಾನ್ಬಾರ್ದು. ಏನತಿ ಮತ್ತೆ ಉಲ್ಟಾ ಹೇಳತಿ. ಹಾ
ತಗೋರ ಅಂದ್ರಾಗಿಲ್ರಿ, ಎಲ್ಲ ಲಾಸುಗ ಐತೆ.
ನೋಡ್ಕೊರಿ ಸೌಕರ್. ಹಾ ಬಿಡ್ರಿ, ಏನ್ ನೋಡ್ಕೊರಿ, ಏನ್ ನೋಡ್ಕೊ ನೋಡ್ಕೊ.
ಏನ್ ಹಚ್ಚಾರ ಇದ್ರಾಗ? ಏನು ಹಚ್ಚಿಲ್ಲ, ಹಚ್ಚೋದ್ರಾಗ ಏನಿಲ್ಲ ಇದ್ರಾಗ.
ಸ್ನೇಹಿತರೆ, ಶಾಂತ ಇದ್ದ ಮಾರುಕಟ್ಟೆ ಒಳಗೆ ಗದ್ದಲ ಬಿಸಿ, ಹೌಸ್ಲೆ ಬಿಸಿ, ಕೊಡೋರ್ನ ಕನ್ಫ್ಯೂಸ್ ವ್ಯವಹಾರ ಮಾಡ್ಕೊಂಡಾರು.
ಹೊಡೆದಾಗ ಹೊಡೆದಿಲ್ಲ, ಅದು ನಾವು ಹೋತದ
ಎತ್ತುಗಳು ಈಗ ಅವ್ರು ನೋಡ್ಕೊಳತ್ತಾರು, ನೋಡೋಣ. ಬಹುಶಃ ಇಲ್ಲಿ ತನ ಇಷ್ಟು ರೈಸ್ಲೆ ಯಾವ ವ್ಯಾಪಾರ ಆಗಿದ್ದು ಇಲ್ಲ ಗೊತ್ತಿಲ್ಲ. ಒಂದು ಸುಮಾರು ಒಂದು ಐದು ನಿಮಿಷ ಗುದ್ದಾಡಿ ಧರ್ಮ ವಿಶ್ವಾಸ ಬಾಡಿಗೆ ಉಳಿದಿಲ್ಲ ಉಳಿತೈತಿ ಎಲ್ಲ ಮಾತಾಡಿ ಮಾತಾಡಿ ಕಡೆಗೆ ವ್ಯಾಪಾರ ಆಗ್ಯಾವು.
ತರೋ ಬರೋ ಹೋಯ್. ಏ ಎದ ಯಾರು ಹಿಡ್ಕೊರ ನೋಡಿ, ಹಿಡ್ಕೊರ ಹೋಡ. ಏನ್ ಬೇಕಾದ್ ಹುಡ್ಕೋರಪ್ಪ, ಏನ್ ಬೇಕಾದ್ ಹೊಡ್ಕೊಂಡ್ ಹೊಡ್ಕೊಂಡ್ ಹೋಗು.
ಬಾಯಿ ಮಾಡ್ಬೇಡ, ಶಾಂತ್ ಕೊಂಡ್ರಿ.
ಯಾಕೆ ಸುಳ್ಳ? ನೀ ಎಲ್ಲ ಕೊಂಡು ಅನ್ನ ಅಳು ಹಚ್ಚಿದ್ನಿ, ಅದೇ ಮಾಡಿದ, ನೀ ಏನ್ ಮಾಡಿಲ್ಲ ಅದ್ರಾಗ.
ಕೈ
ಇಲ್ಲ ಇಲ್ಲ,
ಸಾವ್ಕಾರ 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 ಯಾವ್ರ ಯಾವ ಯಾವ್ರವ್ರು ತೊಗೊಂಡ್ರಿ?
ನನಗೆ ಬಿ ಪಿ ಅದು ಹೆಚ್ಚಾಗೋದಿಲ್ಲ. ಇವ್ರ ಬುದ್ನೂರಾರ ಅಂತ ನೋಡ್ರಿ, ಬುದ್ನೂರಾರ
ಬುದ್ನೂರ್ ರೀ. ಎಷ್ಟಕ್ಕೆ ಅದಾವ ರೀ ವ್ಯವಹಾರನ?
ಟಿವ್ಯಾಗ ಬಿಡ್ತಾರ.
ಎಲ್ಲದಾರ ಅಣ್ಣಾಜಿ? ಎಷ್ಟಕ್ಕೆ ವ್ಯವಹಾರ ಮಾಡ್ಕೊಂಡ್ರಿ?
ಎಂಬತ್ತಾರು ಸಾವಿರ ಎರಡ್ನೂರು ರೂಪಾಯಿ.
ಎಂಬತ್ತಾರು ಸಾವಿರದ ಎರಡು ನೂರು. ಹಾಂ ಹಾಂ, ಒಳ್ಳೇದು. ಸಮಾಧಾನ ಅದಾವಲ್ರಿ ಎತ್ತುಗಳು?
ಹಾಂ, ಕರ್ಯಾತಾರ ಬರ್ರಿ ಅಣ್ಣ.
ಅಣ್ಣ, ಇದು ಇದೊಂದು ಹಿಡಿಯೋತ್ನಾಗ ಹೋರಿ ಒಂದಿಟ ಯಾವಾಗ ಬೇರೆದಾರ್ಕ ಕೊಡೋದ್ನಾಗ ಒಂದಿಟ ಇದ್ರ ಒಂದಿಟ ಹೋರಿ ಒಂದಿಟ ಹೆಸರು ಕರೆ.
ಬರ್ತೇನ್ರಿ, ಇದೇ ಬಂದೀನಿ.
ನಿನಗೆ ಒಬ್ಬಗೆ ಏನು ಮಾಡೋದಿಲ್ಲ. ಈಗ ನಿನ್ನ ಮನೆಗೆ ಹೋಗೋ ಮಟ, ನಿನ್ನ ಮನೆಗೆ ಹೋಗೋ ಮಟ ಒಂದ ದಿವಸ, ಎರಡನೇ ದಿವ್ಸಕ್ಕಂದ್ರೆ ನಿನಗೆ ಏನು ಮಾಡೋದಿಲ್ಲ ಹೋರಿ.
ಏ ಬಂದೀನಿ ಅಣ್ಣ, ಇದೇ ಬಂದೀನಿ.
ಆಯ್ತೈತ್ರಿ.
ಹಾಂ, ಹೇಳೇ ಕೊಡ್ಬೇಕಾ? ಯಾಕೆ ಸುಳ್ಳ ಏನು ಕೊಟ್ಟು ಕಸ ನನಗೆ ಏನಾಗೋದ?
ಎಂಬತ್ತಾರು ಸಾವಿರದ ಎರಡು ನೂರಕ್ಕೆ ವ್ಯವಹಾರ ಆಗ್ಯಾವ ಇವು.
ನಾನು ಇದ ನೋಡ, ಯಾರು ಬೇಕಾದಾರ ಕೊಡ್ರಿ, ಇದ ಗೋಮೈತಿ ಇದ ಅಂತ ಹೇಳ್ಕೊಡ್ತಾನ ಹಿಂಗ ನಾ.
ಬಿ ಕೆ ಕನಗಾಂವದ್ದು ಬೆಳಗಾವ್ ಹತ್ರ ಬುದ್ನೂರವ್ರು ಇವನು ವ್ಯಾಪಾರ ಮಾಡ್ಕೊಂಡರು.
ಇಲ್ಲಿ ಬಿಡೋ ಮಾರ.
ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ತಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದು ಮರಿಬೇಡ್ರಿ.
ಅಣ್ಣ, ನೀವು ಬೇಕಾದ್ರೆ ಕೂಟಿನಾಗ ಯಾರ್ದಾರಲ್ಲ ಅವ್ರದ್ದು ಹೆಸರು ಹೇಳ್ರಿ, ನಾನು ಏನು ಹಿಂಗೆ ಹೋರಿ ಬಿಡ್ತಾನೆ ಬುದ್ನೂರಾರಂತವ್ರ.
ತಾವು ಶೇರು ಮತ್ತು ಕಮೆಂಟು ಲೈಕ್ ಮಾಡೋದ್ರಿಂದ ಈ ವಿಡಿಯೋ ಹೆಚ್ಚೆಚ್ಚು ಜನರಿಗೆ ಮುಟ್ತೈತಿ. ಅವ್ರಿಗೂ ಸಹಿತ ಇವತ್ತು ಯರಗಟ್ಟಿ ಪೇಟೆ ಎತ್ತುಗಳ ಪೇಟೆ ಹೆಂಗೈತೆ ಅನ್ನೋದು ಗೊತ್ತಾಕೈತಿ. ಎಲ್ಲರಿಗೂ ಮತ್ತೊಮ್ಮೆ
ಏನ್ ಬೇಕಾದ್ ನೋಡ್ಕೋ ಈಗ. ಹಾ,
ನಮಸ್ಕಾರ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೀನಿ.
ಏನ ಯಾ ಮುಗಿದ್ರು ಎಂಬತ್.
Thank you all.